ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha YouTube channel. ಇವತ್ತು ನಾನು ನಮ್ಮ ಮನೆಯ ಆಯುಧ ಪೂಜಾವನ್ನು ತೋರಿಸೋ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಇಟ್ಟು ಪೂಜೆ ಮಾಡಿದ್ದೀವಿ. ನಮ್ಮ ಮನೆಯ ಆಯುಧ ಪೂಜಾ ವಿಡಿಯೋ. ಹಾಗೆ ಅದು ದೀಪ, ನಂದಾ ದೀಪ ಅಂತ ಹೇಳ್ಬಿಟ್ಟು ಅದನ್ನ ನಾವು ಅಮಾವಾಸ್ಯೆ, ಮಹಾನವಮಿ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಆಗುತ್ತಲ್ವ, ಅದ್ರ ಮರುದಿವಸ ಹಚ್ತೀವಿ. ಹಬ್ಬ ಆಗೋ ತನಕ ಅದನ್ನ ದೀಪ ಹಾಗೆ ಇರುತ್ತೆ. ಹಾಗೆ ಎಲ್ಲಾನು ಪೂಜೆ ಮಾಡಿ, ಹಾಗೆ ಲಕ್ಷ್ಮಿನೂ ಪೂಜೆ ಮಾಡಿದೀವಿ ನಾವು. ಅದನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಾಯಿ ಇಟ್ಟಿದ್ರೆ ತಿರ್ಗಾ ಮತ್ತೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ತೆಗೆಯೋದು. ಇದೆಲ್ಲ ಬಂದ್ಬಿಟ್ಟು ನಮ್ಮ ಮನೆಯ ಆಯುಧ ಪೂಜಾ. ನೀವು ನಿಮ್ಮ ಆಯುಧ ನಿಮ್ಮ ಮನೆಯ ಆಯುಧ ಪೂಜಾವನ್ನು ಯಾವ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಇದೆ, ಹೊರಗಡೆ ಎಲ್ಲ ಟಿ ವಿ, ಕಂಪ್ಯೂಟ್ರು ಹಾಗೆ ಎಲ್ಲ ಪೂಜೆ ಮಾಡಿದ್ದೀವಿ, ಅದನ್ನು ತೋರಿಸ್ತೀನಿ. ನಮ್ಮ ಮಕ್ಕಳು ಬಂದು ಕಂಪ್ಯೂಟರ್ ಸಹ ಪೂಜೆ ಮಾಡಿದ್ದಾರೆ. ಇವತ್ತು ಪೂಜೆ ಬಂದು ಎಲ್ಲರದ್ದು ಅವರಿಬ್ಬರೇ ಮಾಡಿದ್ದಾರೆ ನಮ್ಮ ಮಕ್ಕಳು. ಈಗ ನೆಕ್ಸ್ಟು ಟಿ ವಿ ಪೂಜೆ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಟಿ ವಿನೂ ಸಹ ಪೂಜೆ ಮಾಡಿದ್ದಾರೆ. ನಮ್ಮ ಮಕ್ಕಳು ಮಾಡಿರುವ ಪೂಜೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟು ಬೀರೋನ ಪೂಜೆ ಮಾಡಿದ್ದಾರೆ, ಅದನ್ನು ಸಹ ತೋರಿಸ್ತೀನಿ. ನೋಡಿ, ಇಲ್ಲಿ ಬೀರೋ ಸಹ ಪೂಜೆ ಮಾಡಿದ್ದಾರೆ. ಯಾವ ರೀತಿ ಎಲ್ಲ ಪೂಜೆ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪೂಜೆನ. ಈಗ ನೆಕ್ಸ್ಟು ಕೆಳಗಡೆ ಗಾಡಿ ಸಹ ಪೂಜೆ ಮಾಡಿದ್ದಾರೆ, ಅದನ್ನು ಸಹ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇನ್ನೊಂದ್ಸರಿ ನಮ್ಮ ಮನೆಯ ಆಯುಧ ಪೂಜೆಯನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ನೀವು ಯಾವ ರೀತಿ ಆಯುಧ ಪೂಜೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ತಿಳಿಸಿ, ಹಾಗೆ ನಮ್ಮ ಆಯುಧ ಪೂಜೆ ಹೇಗಿದೆ ಅಂತ ಸಹ ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.